Shreemadbhagavata ಸ್ಕಂಧ 1 ಅಧ್ಯಾಯ 5 ಶ್ಲೋಕ 25. ಉಚ್ಛಿಷ್ಟಲೇಪಾನನುಮೋದಿತೋ ದ್ವಿಜೈಃ ಸಕೃತ್ಸ್ಮ ಭುಂಜೇ ತದಪಾಸ್ತಕಿಲ್ಬಿಷಃ ಏವಂ ಪ್ರವೃತ್ತಸ್ಯ ವಿಶುದ್ಧಚೇತಸಸ್ತದ್ಧರ್ಮ ಏವಾತ್ಮ ರುಚಿಃ ಪ್ರಜಾಯತೆ. ಅನುವಾದ: ಕೇವಲ ಒಂದು ಸಲ ಮಾತ್ರ ನಾನು ಆ ಮಹರ್ಷಿಗಳ ಒಪ್ಪಿಗೆ ಪಡೆದು ಅವರು ಭೋಜನ ಮಾಡಿ ಮಿಕ್ಕುದನ್ನು ಊಟ ಮಾಡಿದೆ. ಹಾಗೆ ಮಾಡಿದ್ದರಿಂದ ನನ್ನ ಸಮಸ್ತ ಪಾಪಗಳು ಕೂಡಲೇ ಪರಿಹಾರವಾದವು. ನನ್ನ ಹೃದಯ ಪರಿಶುದ್ಧವಾಯಿತು. ಆಗ ಅಲೌಕಿಕ ಜ್ಞಾನಿಗಳ ಸ್ವಭಾವವು ನನಗೆ ಆಕರ್ಷಕವಾಯಿತು. ಈ ಶ್ಲೋಕದ ಭಾವಾರ್ಥದಲ್ಲಿ ಪ್ರಭುಪಾದರು ಹೀಗೆ ಹೇಳುತ್ತಾರೆ: ಹೊಸಬನಾದ ಭಕ್ತನು ಶುದ್ಧ ಭಕ್ತರ ಅಲೌಕಿಕ ಗುಣಗಳನ್ನು ಪಡೆದು ಪುಷ್ಟಿಗೊಳ್ಳುತ್ತಾನೆ. ಎಂದರೆ ದೇವೋತ್ತಮ ಪುರುಷನ ನಾಮ, ಮಹಿಮೆ, ಗುಣಲೀಲೆಗಳಲ್ಲಿ ಅವನಿಗೆ ಆಕರ್ಷಣೆ ಹುಟ್ಟುತ್ತದೆ. ಶುದ್ಧ ಭಕ್ತನ ಗುಣಗಳ ಸೋಂಕು ಎಂದರೆ ದೇವೋತ್ತಮ ಪುರುಷನ ಅಲೌಕಿಕ ಲೀಲೆಗಳಲ್ಲಿ ಸದಾ ಶುದ್ಧ ಭಕ್ತಿಯ ರುಚಿಯನ್ನು ಬೆಳೆಸಿಕೊಳ್ಳುವುದು. ಅಲೌಕಿಕ ರುಚಿ ಹುಟ್ಟಿದ ಕೂಡಲೇ ಉಳಿದ ಲೌಕಿಕ ವಿಷಯಗಳೆಲ್ಲ ನಿಸ್ಸಾರವಾಗಿ ಬಿಡುತ್ತವೆ. ಆದ್ದರಿಂದಲೇ ಶುದ್ಧ ಭಕ್ತನು ಲೌಕಿಕ ಚಟುವಟಿಕೆಗಳಿಂದ ಎಳ್ಳಷ್ಟೂ ಆಕರ್ಷಿತನಾಗುವುದಿಲ್ಲ. ಎಲ್ಲ ತಡೆಗಳೂ ದೂರವಾದ ಮೇಲೆ ಒಬ್ಬ ವ್ಯಕ್ತಿಗೆ ಭಗವಂತನ ಕಡೆ ಆಕರ್ಷಣೆ ಬೆಳೆಯುತ್ತದೆ, ಸಮಚಿತ್ತ ಪ್ರಾಪ್ತವಾಗುತ್ತದೆ, ಪರಿಶುದ್ಧ ಅಭಿರುಚಿ ಸಿದ್ಧಿಸುತ್ತದೆ, ಅಲೌಕಿಕ ಭಾವನೆಗಳು ಸ್ಫುರಿಸುತ್ತವೆ. ಕಟ್ಟಕಡೆಯಲ್ಲಿ ಆತ ಭಗವಂತನ ಪ್ರೇಮಪೂರ್ವಕ ಸೇವೆಯಲ್ಲಿ ನಿಲ್ಲುತ್ತಾನೆ. ಈ ಎಲ್ಲ ಹಂತಗಳ ಬೆಳವಣಿಗೆ ಆಗುವುದು ಶುದ್ಧ ಭಕ್ತರ ಸಹವಾಸದಿಂದ.
ಶ್ಲೋಕ 26. ತತ್ರಾನ್ವಹಂ ಕೃಷ್ಣಕಥಾಃ ಪ್ರಗಾಯತಾಮನುಗ್ರಹೇಣ ಶೃಣವಂ ಮನೋಹರಾಃ ತಾಃ ಶ್ರದ್ಧಯಾ ಮೇನುಪದಂ ವಿಶೃಣ್ವತಃ ಪ್ರಿಯಶ್ರವಸ್ಯಂಗಮಮಾಭವದ್ರುಚಿಃ.
ಅನುವಾದ: ಹೇ ವೇದವ್ಯಾಸರೇ, ಈ ಮಹಾವೇದಾಂತಿಗಳ ಸಂಪರ್ಕ ಮತ್ತು ಕರುಣೆಗಳಿಂದಾಗಿ ಶ್ರೀಕೃಷ್ಣನ ಆಕರ್ಷಕ ಲೀಲೆಗಳ ವರ್ಣನೆಯನ್ನು ಆಲಿಸಿದೆ. ಲಕ್ಷ್ಯ ಕೊಟ್ಟು ಆಲಿಸುತ್ತಾ ಹೋದಂತೆ ಆ ದೇವೋತ್ತಮ ಪರಮಪುರುಷನ ಬಗ್ಗೆ ನನ್ನ ಶ್ರವಣಾಸಕ್ತಿ ಹೆಜ್ಜೆ ಹೆಜ್ಜೆಗೂ ಹೆಚ್ಚುತ್ತಾ ಹೋಯಿತು. ಭಗವಂತನ ಮಹಿಮೆಗಳನ್ನು ಆಲಿಸಿದ ಮಾತ್ರದಿಂದಲೇ ಒಬ್ಬ ವ್ಯಕ್ತಿ ಭಗವಂತನ ಜೊತೆಯವರಲ್ಲಿ ಒಬ್ಬನಾಗಬಹುದು ಎನ್ನುವುದೇ ಇಲ್ಲಿಯ ಒಟ್ಟು ವಿಚಾರ. ನಾರದರು ಶಾಶ್ವತರಾದವರು, ಅನಂತ ಜ್ಞಾನವನ್ನು ಉಳ್ಳವರು, ಆಳವರಿಯದ ಆನಂದದಿಂದ ಕೂಡಿದವರು. ಅವರು ಯಾವುದೇ ಅಡೆತಡೆ ಇಲ್ಲದೆ ಅವರು ಎಲ್ಲ ಲೌಕಿಕ ಮತ್ತು ಆಧ್ಯಾತ್ಮಿಕ ಜಗತ್ತುಗಳಲ್ಲಿ ಸಂಚರಿಸಬಲ್ಲವರು. ನಾರದರು ತಮ್ಮ ಹಿಂದಿನ ಜನ್ಮದಲ್ಲಿ ಶುದ್ಧ ಭಕ್ತರಿಂದ ಭಗವಂತನ ದಿವ್ಯ ಮಹಿಮೆಗಳನ್ನು ಆಲಿಸಿದಂತೆ ಯಾರೇ ಆಗಲಿ ಆಲಿಸಿದ ಪಕ್ಷಕ್ಕೆ ಅಷ್ಟರಿಂದಲೇ ಅವರು ಜೀವನದ ಅತ್ಯುನ್ನತ ನೆಲೆಗೆ ಏರಬಲ್ಲರು. ಭಕ್ತನ ಸಹವಾಸದಲ್ಲಿ ಭಗವಂತನ ದಿವ್ಯ ಮಹಿಮೆಗಳನ್ನು ಆಲಿಸುವ ಈ ವಿಧಾನವನ್ನು ಈ ಕಲಿಯುಗದಲ್ಲಿ ಇನ್ನಷ್ಟು ಒತ್ತು ಕೊಟ್ಟು ಹೇಳಲಾಗಿದೆ.